ಅಡ್ರೆಸ್, ಗೌಡಪ್ಪನ ಅಡ್ರೆಸ್.
ಯಾರ್ದ್ರಿ?
ಗೌಡಪ್ಪನ ಅಡ್ರೆಸ್.
ಒಂದು ಕೆಲಸ ಮಾಡ್ರಿ, ಹಿಂಗ ಸೀದಾ ಹೋಗ್ರಿ, ಎಡಕ್ ಹೊಡ್ರಿ, ಬಲಕ್ ಹೊಡ್ರಿ, ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ.
ಹೇಳ್ರಿ. ಹಾ ರೀ. ಒಲ್ಲೆ ಅಣ್ಣ, ಮನೆಗೆ ಹೋಗ್ತೀನಿ.
ಯಾಕ್ರಿ?
ಏನ ಮನೆ ಹೊಳ್ಳಾಡಿದ್ರೆ ಗೌಡಪ್ಪನ ಮನೆ ಎಲ್ಲಿ ಸಿಗೋಬೇಕು?
ಈ ನಮ್ನೆ ಹೊಳ್ಳಾಡ್ದ್ರ ಗೌಡಪ್ಪನ ಮನೆ ಸಿಗತ್ ನಿಮಗೆ.
ಹೌದಾ? ಅಂದಂಗ ನೀವು ಯಾವಾಗ ಬರ್ತೀರಿ?
ನೀವು ಮುಂದೆ ನಡ್ರಿ, ನೀವು ಮನೆ ಮುಟ್ಟದ್ರಾಗ ನಾ ಹಿಂದೆ ಹಿಂಡ್ಕೊಂಡು ಬಂದ ಬರ್ತೀನಿ.
ಹಾ. ಏನ್ರದು ಹಿಡ್ಕೊಂಡ್ ಬರುದು?
ಹಾಲು.
ವಾ, ಇದು ಹಾಲಿನ ಡಿಪಾರ್ಟ್ಮೆಂಟ್. ಬರ್ರಿ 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 ಬರ್ರಿ. ನೀವು ಹಾಲು ಹಿಂಡ್ಕೊಂಡು ಬರ್ರಿ, ಅದಕ್ಕೆ ಹೆಪ್ಪ ಹಾಕ್ತೀವಂತ ಬಂದ್ಬಿಡು ಲೀಲಾ.
ಮತ್ ನೀವು ಏನ್ರಿ ಊರಿಗೆ ಕಾಲ್ ಇಟ್ಟ ತಕ್ಷಣ ಹಾಲಿಗೆ ಹೆಪ್ಪ ಹಾಕುದ? ಇರ್ಲಿ ಇರ್ಲಿ, ಎಲ್ಲ ಮಗ ಇನ್ನಾಡ್ದ್ರ ಕೈಯಾಗ ಸಿಗಲಬೇಕು. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಮುಡಿಯಲ್ಲಿ ಮಲ್ಲಿಗೆ ಮುಡಿಸಾನಲ್ಲ, ನನ್ನ ಮನಸ್ಸನ್ನೇ ಕದ್ದಾನಲ್ಲ, ನನ್ನ ಹೃದಯನ ಗೆದ್ದಾನಲ್ಲ. ಕಣ್ಣಲ್ಲೇ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ.
ಬಾಗಲಕೋಟಿ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಓಹೋ, ಇದ್ಯಾವ್ದಪ್ಪ ಪೀಚು? ದಾಲ್ಯಾಗ ಬೋಲಿಲ್ಲ ಬಚ್ಚ ನಿಂತಾಗ ನಿಂತೈತಲ್ಲ. ಹಲೋ, ಎಚ್ಕೋಚ್ ಮೀ, ನಮಸ್ಕಾರ ನಮಸ್ಕಾರ
ಏನೋ ಅಂದಲ್ಲಪ್ಪ,
ನಮಸ್ಕಾರ ನಮಸ್ಕಾರ.
ತಿಳಿಯಂಗ್ರ ಹೇಳು ಯಪ್ಪ.
ಥೋ ನಿಮ್ಮವನ ಪಲಕಾಲ ನಮಸ್ಕಾರ ರೀ.
ಹಾ, ನಮ್ಮೂರಿಗೆ ಕಾಲಿಟ್ಟು ನನ್ನ ಪ್ರಕಾರ ಕೈ ಹಾಸ್ತಿ ಯಾಕ ಹೆಂಗತ್ ಮೈಯಾಗ?
ರೀ ರೀ, ನೀವು ಸಿಕ್ಕಾಗ ಒಬ್ರಿಗೊಬ್ರಿ ಮಾತಿರಲ್ರಿ. ನಮಸ್ಕಾರ ಪದ್ಧತಿ ಪ್ರಕಾರ.
ಅದು ಪದ್ಧತಿ ಪ್ರಕಾರ ನಮಸ್ಕಾರ ಅಂತ ಹೇಳ್ರಿ.
ಹಾ,
ಏನು ನಿನ್ನ ನಾಲ್ಗಿ
ನಂದು ಯಾಕೆ ಸ್ವಲ್ಪ ಅಂತಂತ ಐತಿ.
ಅದ್ಯಾಕ ಕಂಟೆಂಟ್ ಐತ್ರಿ?
ಏ, ಅದೊಂದು ದೊಡ್ಡ ತೋದೆ ಐತ್ರಿ.
ಅದನ್ನ ಸಾಧನೆ ಮಾಡಿ ಹೇಳ್ರಲ್ಲ.
ಅಯ್ಯೋ, ನಾನು ತನ್ ತೂತಿದ್ನೆಲ್ಲ.
ಯವ್ವಾ ತೂತ,
ಥೋ ನಾವನ ಈ ಹುಲಿಗೆಲ್ಲಿ ಬಲೆ ತೂತಿಂದ ವಿಚಾರ. ತೂತು ತೂತು. ಹಲೋ I.
ಓ ಕೂಸು ಕೂಸು
ಹಾ, ನಾ ತನ್ ತೂತಿದ್ದಾಗ ಅಲ್ಲಲ್ಲಿ ಗಂಧ ಹತ್ತದಲ್ಲ ಅಂತೇಳಿ ನಮ್ಮ ಚೌದ್ರಮ್ಮ ಒಂದು ಗೊದ್ದೆ ಎಮ್ಮೆ ಕೊತ್ತಿದ್ದೆ.
ಗೊಡ್ಡೆಮ್ಮಿ. ಹಾ ಹಾ,
ಹಾ, ಅದು ದಿನಕ್ಕೆ 12 ಇದ್ದಿದ್ದು ಹಾಲು ಹಿಂದುತ್ತಿತ್ತು.
ನಿಮ್ಮ ಕಡೆ ಗೊಡ್ಡೆಮ್ಮಿ ಹಾಲು ಹಿಂಡುತ್ತ?
ಹಿಂದುತ್ತ ಅಂತ ಕೇಳ್ತಿರಲ್ರಿ, ಬೆಣ್ಣೆ ಚಪ್ರಸಿ ನೀರು ಗೊಜ್ಜಿ ಹಿಂದರ್ಬೇಕು ಹಿಂದರ್.
ಹಾ, ನೀವು ನೋಡಿದ್ರ ಗೊತ್ತಾಗತ್ರಿ ನೀವು ಯಾವ ಯಾವ ನಮ್ಮನೆ ಹಾಲು ಹಿಂಡಿರ್ಬೇಕು.
ಹಾ ವಿ ತನ್ ತೂತಿದ್ದಾಗ ಎಂತ ಲೊತ್ತಿ ತಿಂದು ಗಿಲದ ಬುಲಕ್ ಮಕ್ಕೊಂದಿದ್ದೆ.
ನೀವು
ಆದ್ರ ನಮ್ಮ ಎಮ್ಮಿಗೊಂದು ಕೆತ್ತ ಚತ ನೋಡು.
ಏನಿತ್ರಿ?
ಒತ್ತು ಜಾನಪದ ಕೇಳಂಗಿಲ್ಲ ಅದಕ್ಕ. ಜಾನಪದ ಕೇಳಿದ ಕೂಡಲೇ ಕುನ್ಯಾಕ ಚಾಲು.
ಸೇಮ್ ಸೇಮ್ ನಮ್ಮ ಎಮ್ಮಿನ.
ಏನೋ ಅಂದ್ರಿ?
ಸೇಮ್ ಸೇಮ್ ನಮ್ಮ ಎಮ್ಮಿನ.
ನನಗ ಗೊಡ್ಡೆಮ್ಮಿ ಅಂತ ಹೇಳ ಎಷ್ಟು ರೊಕ್ಕ ಮೈಯಾಗ ಸಾಕು.
ಏಯ್ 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 ನಿಮ್ಮ ಏಯ್ ಯವ್ವ, ಅಲ್ಲಿ ಮೂಲವಾದ ಅಪ್ಪ ಚೆನ್ನಾಗೈತಿ. ಪಚ್ಚಕ್ಕನ ಹೊಲಿಗೆ ಇಲ್ದ ದಬ್ನ ತಗೊಂಡು ಹೊಲಿಗೆ ಹಾಕ್ತೇನ?
ಮತ್ ನನಗ ಗೊಡ್ಡೆಮ್ಮಿ ಅಂತಿ?
ನಾ ನಿಮಗ ಅಂದಿಲ್ರಿ, ನಮ್ಮ ಎಮ್ಮಿನ ಚೇಮ್ ಚೇಮ್ ನಿಮ್ಮಂಗೈತಿ ಅಂದ್ಯಾ.
ಮತ್ತ ನನಗ ಗೊತ್ತೈತಿ, ನೀ ನನಗ ಶಾಲ್ ಹಂಗ ಕಟ್ಟಿ ಹೊಡಕತ್ತಿ ನನಗ ಗೊತ್ತೈತ.
ಇಲ್ಲವೇ, ಡೈಲಾಗ್ ತೊಲ್ದಿನಿ, ನೀ ತಿಳ್ಕೊಂಡಿದ್ದಿಲ್ಲ. ಹಾ ವಿ, ಅವ ಅದನಲ್ಲ ಮತ್ತ ತಿವ್ಕಾಂತ ಗೌಡ.
ಯಾರು?
ತಿವ್ಕಾಂತ ಗೌಡ.
ಯಪ್ಪ, ಅದು ಶ್ರೀಕಾಂತ್ ಗೌಡ್ರು ಅವ್ರ ಹೌದಿಲ್ರಿ? ಎಲ್ಲರಿಗೂ ಹಿಡಿದು ಹಿಡಿದು ಗುಮ್ಮತಾರಲ್ಲ,
ಅಯ್ಯೋ ಪುಣ್ಯವಂತಗ ಮತ್ತ ಎಲ್ಲರಿಗೆ ಹಿಲ್ದು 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 ಗುಮ್ತಾನಲ್ಲ ಅದಕ್ಕ.
ಯಾಕಂತೀರಿ ಹಂಗ?
ಹಾ,
ಅವ್ರೇನ್ ದಿನ ಗುಮ್ಮಂಗಿಲ್ಲ ಬಿಡ್ರಿ, 5 ವರ್ಷಕ್ಕೊಮ್ಮೆ ಅಷ್ಟ ಅವ್ರು ಗುಮ್ಮದು.
ನೀ ನನ್ನ ಕೈಯಾಗ ಸಿಗು, ಅವನೊಂದು ದಿನ ಗುಮ್ತೀನಿ ಅವೇ. ಮತ್ತ ಅವಳ ತಂಗಿ ಅದಾರಲ್ಲ, ಚಿಲಿಪಿ ಚಿಲಿಪಿ.
ಶಿಲ್ಪವರ ಅವರು ನಮ್ಮ ವಾರ.
ಹಾ, ಸುದ್ದ ಆತಬದು.
ಯಾಕೆ?
ಯಾವಾಗ ನೋಡ್ತಿ ಬಲೆ ನಮ್ಗೆ ಚಕೆಯಿಂದ ಅಂದ ಸಿಗುತ್ತಾವ ಅಂದ್ರ ಆಕಿ ನಿಮ್ಮವ್ವ ಅಲ್ಲ. ಇಂಥ ಪೀಸ್ ಹಲಿಬೇಕಾದ್ರ ಆಕಿದ ಪಲಕಲ್ ಏನಾಗಿದೆ ಸಾಲಿ ಪಕ್ಕುತಿ ಪಕ್ಕುತಿ ಏನಾಗಿಬಲ್ಲ ಅಂತ.
ಏ ನಿನ್ನವನ ನಿಮ್ಮ ಮೌನ ಹೆಂಗಾರ ಹಡ್ದಾಳೆ?
ತಲೆ ಮುಂದೆ ಮಾಡ್ದಿ ಯಾಕ?
ಬಾಯ್. ಅವ್ರು ನಮ್ಮ ಅವ್ವಾರ ಹೊಡಂದ್ರ ನನ್ನ ಹಡ್ದವರಲ್ಲ, ನನ್ನ ಪಡೆದವರ ಅದಾರ ಅವರು.
ಮತ್ತ ಓ ಪದದಾಲ,
ಮತ್ ನೀವೇನ್ ತಿಳ್ಕೊಂಡ್ರು?
ಆಕಿ ಎಲ್ಲಿನ ಹಿಲದು ಒಗದಾಲ ಅಂತ ಮದಿದ್ಯಾ.
ಅಟ್ಟಾಳ ತಿಳ್ಕೊಳ್ಳೋದು.
ಅಂದ ಮ್ಯಾಲೆ ನಾನೇ ನಿಮ್ಮಪ್ಪ.
ಯಾರು ನೀವ?
ಹಾ ಮಗಲೇ, ಏನು ನಿನ್ನ ಹೆಚ್ಚಲು?
ನನ್ನ ಹೆಸರು
ಎತ್ತಬೇಡ ಎತ್ತಬೇಡ, ಇಳಿಸೋ ಯಪ್ಪೋ, ಎತ್ತಬೇಡ. ಎತ್ತಿದಂದ್ರ ತಡ್ಕೊಳ ಕೆಪಾಸಿಟಿ ಆ ದೇವ್ರು ನಮ್ಮಂತ ಗಡ್ಸುರ್ಗಿ ಕೊಟ್ಟೆ ಇಲ್ಲ. ಎತ್ತಬೇಡ ಎತ್ತಬೇಡ.
ಯಾರಿಗೆ ಕೊಟ್ಟನೋ ಬಿಟ್ಟನೋ ಗೊತ್ತಿಲ್ಲಪ್ಪ. ಗೋಪ್ಯನ ಮೇಲೆ ಆಣಿ ಮಾಡಿ ಹೋಗ್ತೀನಿ, ನಿನಗ ಮಾತ್ರ ಮೊದಲ ಕೊಟ್ಟಿಲ್ಲ. ಯಾಕೆ ಹರ್ಕೊಳಕತ್ತಿ ಏನತ್ತೆ?
ಹೋದ್ಬದು ನಿನ್ನ ಹೆಸರೇನು ಹೇಳು ಅಂದಿತ್ತು.
ನನ್ನ ಹೆಸರು ಗೌರಿ ಅಂತ.
ಓ ಗೂದಿ.
ಗೌರಿ
ಗೂದಿ
ಗೌರಿ ಗೌರಿ.
ಗೂದಿ ಗೂದಿ.
ನಿನ್ನ ಅಲ್ಗಾಗ ಏನ್ರ ಹಾಸ್ಕೊಂಡು ಅರಸ್ಕೋ.
ಏ ನಂದು ಬಾಯಿ ನಿಂದ ಇದ್ದಿದ್ದು ಗೊತ್ತಾಕಿತ್ತು.
ಏನ ಬೇಡಾಳ, ನಿನ್ನ ನಿಂದ್ರದಾಗ ಇರ್ಲಿ, ನನ್ನ ನಿಂದ್ರದಾಗ ಇರ್ಲಿ.
ದ್ಯಾಲ್ಗಿ. ಹಾ
ಮತ್ ನಿಮ್ಮ ಹೆಸರನ್ನು ಹೇಳಲಿಲ್ಲ.
ಓ ನಂದ ಹಲಿಬ
ಏನೋ ಅಂದಿ.
ಹಲಿಬ
ಫಿಕ್ಸ್ ನೋಡಿ ವಿಚಾರ ಮಾಡು.
ಪೇಕ್ಸ. ಏ ವಿಚಾರ ಮಾಡ್ತೀನಿ ಅಲ್ಲ.
ನಾನಾರ ಏನ ಮಾಡ್ರಿ, ಇವತ್ತಿನ ತಿಂಡಿನ ಮಾಡಾಕತ್ತವ ಹೊರದ ಹಣ್ಣು ಕೈ ಬಿಡ್ತೀವಿ. ನನಗ ಹರಿ.
ಏ ಏ ಏ ನಿಮ್ಮ ಏ.
ಯವ್ವ, ಇಷ್ಟು ಮಂದಿ ಕುಂತಿರಿ, ಒಬ್ರನ್ನ ಬಿಲಿಸ್ಕೊಳಕ್ ಬರ್ತೀರಿ. ಥೋ ನೌನ.
ಅವ್ರು ಯಾಕೆ ಬರ್ತಾರ? ನೀ ಹೇಳ್ದಿಲ್ಲ ಬಾ ಅಂತ ಹೇಳಕ ನಾನ ಬಂದಿಲ್ಲ ಬಾ.
ಬಾಂದ್ಲೆ ಬಂದ್ ಬರೋದನ
ನಮ್ ಡೈರೆಕ್ಟ್ ಗಜ್ಮನೆ.
ಮಳಿ ಐತಿ, ಚಾಲು ಆಗೈತಿ ನಿಂದು.
ಬಾಂದ್ಲೆ ಗಜ್ಮಕ ಬಲಕ್ಕೆ. ಏನ್ ಮಾಡೋದ್ರಿ ನೋಡಿ ಅಲ್ಲ ಚಂದನ ಪೀಚ್ ಹೆಂಗರ ಮನೆ ಹೊಲ್ಕೋಬೇಕಂತ ಮಾಡ್ಯಾದ.
ಗಜ ಗಜ ಮಾಡಿ ಎದ್ದು ಬಿಡು, ಸುಮ್ಮನೆ ತಲೆ ಕೆಡ್ಸೋ 4 ತಾಸು.
ಅವೇ ನಾನು ಹಿಂಗ್ ಸಿಗಲ್ಲ, ನಾ ಚಿಲ್ಪಿನ ಮದ್ವೆ ಆಗವ.
ಏನ ಮತ್ತ? ಆತ ಆತ, ಯಾವಕಿನಾರ ಯಾಕ ಮದುವೆ ಆಗುವ? ನನಗೆ ಏನು ಹೋಗೋದೈತಿ? ನಡಿ ನಡಿ, ಗೌಡ್ರ ಮನೆ ಅಂದಲ್ಲ ನಡ್ರಿ ತೋರಿಸ್ತೇನೆ.
ಏ ನಿಂದ್ರ ಅವೇ ಅವೇ ಅವೇ, ನೀ ಅಂದ್ರ ನನಗೆ ಇಚ್ಛ.
ನಾ ಅಂದ್ರೆ ನಿಮಗಿಷ್ಟ?
ಗದ್ದ ನಂಗ
ಹಾ, ನೀ ಅಂದ್ರೆ ಇಚ್ಛ.
ಅದ್ ಯಾಕ್ರಿ ಇಷ್ಟ ಅಂದ ನಾನು ನಿಮಗ?
ನಂಗದ್ದ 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 ನಂಗ್ ದಡ್ಡಂಗ್ ನಂಗ್.
ಅವಿ ನಿನ್ ಮನ್ಕಲ್ ಪಿಂದ್ರಿ ನೋಡಿ ಇಚ್ಛ ಪತ್ತಿನ.
ಬಿಡು, ಮಳೆ ಆಗೈತಿ, ಬೇಡ ಬೇಡ ಸುಮ್ಮರು. ಮೊಣಕಾಲ್ ಪಿಂಡ್ರು ಇಷ್ಟಪಟ್ಟೆ, ಅದ ಯಾಕೆ ಇಷ್ಟಪಟ್ಟೆ ಅಂತ?
ಹಾ ಅವಿ ಅಲ್ಲೆಲ್ಲೋ ಏನೇನೋ ನೋಡಿ ಇಚ್ಛ ಪತ್ತಲ್ಲ ಅಂತ ಹಂಗನ ನಿನ್ ಮನ್ಕಲ್ ಪಿಂದ್ರಿ ನೋಡಿ ಇಚ್ಛ ಪತ್ತೀನಿ.
ಅದ ಯಾಕ್ರಿ?
ನೋದವಿ ಹಿಲೇಲ ಒಂದ್ ಮಾತು ಹೇಳ್ಯಾರ, ಮನಿ ಕತ್ಬೇಕಾದ್ರ ತಲಾ ಗತ್ತಿರ್ಬೇಕಂತ.
ಏನಂತ? ಹಾ,
ಹಂಗ ನಾ ನಿನ್ ಮದ್ವಿ ಆಗ್ಬೇಕಂದ್ರ ನಿನ್ ಮನ್ಕಲ್ ಪಿಂದ್ರಿ ಪಿಂದ್ರಿ ಗತ್ತಿರ್ಬೇಕಂತ.
ಅದ ಯಾಕೆ ಗಟ್ಟಿರ್ಬೇಕಂತ?
ಅಂದ್ರ ಹಿಂದೆ ಅದಕ್ಕೆ ಮುಂದೆ ದುದಲ್ ಆಗ್ತಲ್ಲ ಅಂತ ಅರ್ಥ.
ಇವ್ರ ಮದುವೆ ಆದ್ರೆ ಇವ್ರ ನಮಗೆ ಏನಾರು ದುಡ್ಡು ಹಾಕೋದಿಲ್ರಿ, ನಾವ ಕುಂದಿರ್ಸ್ಕೊಳ್ ಹಾಕ್ಬೇಕು ಇವಕ್ಕ. ಆತ ಆತ್ ನಡ್ ನಡಿ.
ಏಸ್ ಮಂದಿ ನೀವು ಅಂತಂಬ್ರ?
ಒಬ್ಬಕಿನ
ಇದ್ರ ಏನ್ ಮಾಡ್ಕೋತೀನಿ ನೀನರ?
ನಾಲ್ಕು ಮಂದಿ ಇದ್ದವ್ರ ಏನ್ ಹರ್ಕೊಂತಿದ್ರಿ?
ಬಾಯ ಮಣ್ಕೆ ತುರುಕ್ತೀನಿ, ಸುಮ್ ಕುಂದ್ರ ಆಟ. ನಡ್ರಿ ನಡ್ರಿ, ಗೌಡ್ರ ಮನೆ ತೋರಿಸ್ತೀನಿ ನಡ್ರಿ.
ಅವಿ ತಾಳಿಗಿಲಿ ಕತ್ತದಿಲ್ಲ, ನಾಲ್ಕು ಮಕ್ಳಾಗಿಂದ ಕತ್ತದ, ಅಲ್ಲಿ ಮತ್ತೆ ಕತ್ತದಲ್ಲ ನಾನು.
ಮತ್ತೆ ಇನ್ನ ಕೆಲಸನ ಆಟ ಐತಿ ನಿಮಗೇನ?
ಹಾ ಹೌದ ನದಿ ಹಂಗಾದ್ರೆ
ಗೌಡ್ರ ಮನೆ ತೋರಿಸ್ಬೇಕಲ್ಲ, ಬರಲ್ಲ. ಕಣ್ಣಿನೊಳಗ ಶುರುವಾದ ಪ್ರೀತಿ
ಹೌದ.
ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ, ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ.
ಹೇ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮ್ಯಾಲನ್ನ ಮನಸ್ಸಾಗೈತಿ, ಅದಕ್ಕಾಗಿ ಲಡಪ ಬಾಳಗೈತಿ. ಹೇ ಹುಡುಗಿ ಎಲ್ಲಿ ಸಿಗತಿ?
ಆಹಾ,
ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮ್ಯಾಲನ್ನ ಮನಸ್ಸಾಗೈತಿ, ಅದಕ್ಕಾಗಿ ಲಪಡ ಬಾಳಗೈತಿ.
ಯಾಕೋ? ಹೌದಾ?
ಬಾ ಬಾ ಬಾ.